ನಿಮ್ಮ ಮುಖಾಂತರ ಬಂದವರಿಗೆ 12 ಶಾಟ್ ಅನ್ನು ನಾವು ಇವತ್ತಿಂದ 200 ರೂಪಾಯಿ ಕೊಡ್ತಾ ಇದ್ದೇವೆ. ಕೇವಲ 200 ರೂಪಾಯಿಗೆ 12 ಶಾಟ್ ಕೊಡ್ತೇವೆ.
ಓಕೆ.
15 ಶಾಟ್ ಅನ್ನ 350 ರೂಪಾಯಿಗೆ ನಾವು ಕೊಡ್ತೇವೆ.
ಓಕೆ.
30 ಶಾಟ್ ಅನ್ನ 650 ರೂಪಾಯಿ ಕೊಡ್ತೇವೆ.
ಓಕೆ.
60 ಶಾಟ್ ಅನ್ನು 1300 ರೂಪಾಯಿ ಕೊಡ್ತೇವೆ.
ಓಕೆ.
120 ಶಾಟ್ ಅನ್ನು 2500 ರೂಪಾಯಿ ಕೊಡ್ತೇವೆ.
ಓಕೆ.
240 ಶಾಟ್ ಅನ್ನು 4300 ರೂಪಾಯಿಗೆ ನಾವು ಕೊಡ್ಲಿಕ್ಕೆ ಸಿದ್ಧರಾಗಿದ್ದೇವೆ.
ನೋಡಿ, ನ್ಯೂಸ್ ನೋಡೋಡು ಒಂದು ವೀಕ್ಷಕರಿಗೆ ಎಂತ ಆಫರ್ ಕೊಟ್ಟಿದ್ದಾರೆ ಅವರ ಕೂಪನ್ ಅಲ್ಲಿ. ಈಗ ನಾನು 1000 ರೂಪಾಯಿ ಪರ್ಚೇಸ್ ಮಾಡಿದೆ.
ಒಂದು ಕೂಪನ್ ನಾವು ಉಚಿತ ಕೊಡ್ತೇವೆ ನಿಮಗೆ.
ನಾನು 2000 ರೂಪಾಯಿ ಪರ್ಚೇಸ್ ಮಾಡಿದೆ.
ಎರಡು ಕೂಪನ್ ಕೊಡ್ತೇವೆ.
3000, 10,000,
ಮೂರು ಕೂಪನ್ ಕೊಡ್ತೇವೆ. 15 ಕೂಪನ್ ಕೊಡ್ತೇವೆ. 10,000ದ ಖರೀದಿಗೆ 15 ಕೂಪನ್ ನಾವು ಕೊಡ್ತೇವೆ.
10,000ದ ಖರೀದಿಗೆ 15 ಕೂಪನ್ ಕೊಡ್ತಾರೆ. ನೋಡಿ ಎಂತೆಂಥ ಬಹುಮಾನ, 50,000ವರೆಗಿನ ಬಹುಮಾನ ನಮ್ಮನ್ನ ಕಾಯ್ತಾ ಇದೆ.
ಹೌದು.
ಹಾಗಾಗಿ ನೀವು ತಪ್ಪದೇ ನೀವು ಶ್ರೀ ಲಕ್ಷ್ಮೀ ಕಲ್ಕುಡಕ್ಕೆ ಬರಲೇಬೇಕು. ಎಲ್ರಿಗೂ ಕೂಡ ದೀಪಾವಳಿ ಹಬ್ಬದ ಹಾರ್ದಿಕವಾದಂತಹ ಶುಭಾಶಯಗಳು. ದೀಪಾವಳಿ ಬರ್ತಾ ಇದೆ. ಇವತ್ತು ರಾತ್ರಿ ಫುಲ್ ಢಮ್ ಢಮಾರ್ ಢಮಾರ್ ಅಂತ ಪಟಾಕಿ ಹೊಡಿತಾ ಇದೆ. ಎಲ್ಲ ಕಡೆ ಪಟಾಕಿ ಸೌಂಡ್ ಬರುತ್ತೆ. ಅಂತಹ ಪಟಾಕಿ ಸುಳ್ಯದಲ್ಲೂ ಕೂಡ ಭಾರಿ ಸದ್ದು ಮಾಡಲಿಕ್ಕೆ ಉಂಟು. ಆದರೆ ಸುಳ್ಯದಲ್ಲಿ ಪಟಾಕಿ ಖರೀದಿಸುವಂತಹ ಏಕೈಕ ಮಳಿಗೆ ಇದ್ದರೆ ಶ್ರೀ ಲಕ್ಷ್ಮೀ ಕಲ್ಕುಡ ಪಟಾಕಿ ಅಂಗಡಿ. ನಾವು ಸುಳ್ಯದಿಂದ ಜಂಕ್ಷನಿಂದ ಅಂದರೆ ಗಾಂಧಿನಗರದಿಂದ ಸ್ವಲ್ಪ ಕೆಳಗಡೆ ಈ ಕಡೆ ಕಲ್ಕುಡ ಟರ್ನ್ ಬರುತ್ತೆ. ಅಲ್ಲಿ ನಾವು ಎಡ ಸೈಡಿಗೆ ನಾವು ತಗೊಂಡಾಗ ಮಂಗಳೂರು ಕಡೆಯಿಂದ ಮಡಿಕೇರಿ ಕಡೆಗೆ ಹೋಗುವ ಎಡಬದಿಗೆ ಒಂದು ರೋಡ್ ಹೋಗುತ್ತೆ, ಕಲ್ಕುಡ ದೇವಸ್ಥಾನದ ರೋಡು. ಆ ರಸ್ತೆಯಲ್ಲಿ ಇಲ್ಜಾರಲ್ಲಿ ಬಂದಾಗ ಒಂದು ಲಕ್ಷ್ಮೀ ಕಲ್ಕುಡ ಪಟಾಕಿ ಅಂಗಡಿ ಅಂತ ಇದೆ. ರೈಟ್ ಸೈಡ್ಗೆ ಸ್ವಲ್ಪ ಮುಂದೆ ಬಂದಾಗ ಅದ್ಭುತವಾದಂಥ ಪಟಾಕಿಗಳು ಸಿಗುತ್ತೆ. ಅಲ್ಲಿ ನೋಡ್ಬೋದು ನೀವು, ಸಾಕಷ್ಟು ಸಂಖ್ಯೆಯಲ್ಲಿ ಖರೀದಿಗೆ ಜನ ಇಲ್ಲಿ ಸೇರಿದ್ದಾರೆ, ಸುಮಾರು ಸಂಖ್ಯೆಯಲ್ಲಿ ಜನಗಳಿದ್ದಾರೆ. ಹಾಗೆ ಈ ಒಂದು ಏನೆಲ್ಲ ಪಟಾಕಿ ಸಿಗುತ್ತೆ, ಯಾವ ತರಹದ ಪಟಾಕಿಗಳು ಇಲ್ಲಿ ಲಭ್ಯ ಇದೆ, ಏನೆಲ್ಲ ವ್ಯವಸ್ಥೆಗಳಿದ್ದಾವೆ ಅಂದರೆ ಬರೇ ಪಟಾಕಿ ಒಡೆಯೋದು ಮಾತ್ರ ಅಲ್ಲ, ಇಲ್ಲಿ ಬಹುಮಾನ ಗೆಲ್ಲಲಿಕ್ಕೆ ಅವಕಾಶ ಇದೆ. ಅಂದರೆ 1,000 ರೂಪಾಯಿ ಖರೀದಿಗೆ ಒಂದು ಕೂಪನ್ ಕೊಡ್ತಾರೆ, 2,000 ರೂಪಾಯಿ ಖರೀದಿಗೆ ಎರಡು ಕೂಪನ್ ಕೊಡ್ತಾರೆ. ನೀವು ಎಷ್ಟು ಸಾವಿರ ರೂಪಾಯಿ ತಗೊಂಡ್ರು ಕೂಡ ಅಷ್ಟು ಕೂಪನ್ಗಳನ್ನು ಕೊಡ್ತಾರೆ. ಆ ಕೂಪನ್ ಇಂದ ನೀವು 50,000 ರೂಪಾಯಿವರೆಗೆ ಬಹುಮಾನಗಳನ್ನು ಗೆಲ್ಲಬಹುದು. LED TV ಇದೆ, ಕೂಲರ್ ಇದೆ, ಫ್ಯಾನ್ ಇದೆ, ಪ್ರತಿ ಒಂದು ಬಹುಮಾನಗಳನ್ನು ಕಾದಿದೆ ನಿಮಗೋಸ್ಕರ. ಹಾಗಾಗಿ ಇವತ್ತು ಪಟಾಕಿ ಅಂಗಡಿಯಲ್ಲಿ ನಾವಿದ್ದೇವೆ. ಕೇಳೋಣ ಇಲ್ಲಿ ಯಾವ ತರದ. ಸರ್ ನಮಸ್ತೆ, ಫುಲ್ ಬಿಸಿ. ನಾವು ಈ ಕಡೆಯಿಂದ ಬರ್ಬೇಕಾ ಆ ಕಡೆಯಿಂದ ಬರ್ಬೇಕಾ?
ಈ ಕಡೆಯಿಂದ ಬನ್ನಿ.
ಎಸ್, ಆ ಕಡೆಯಿಂದ ಬರುವ. ಫುಲ್ ರಶ್ ಉಂಟು. ಹಾಗೆ ನೋಡುವ ಸ್ನೇಹಿತರೆ, ಈ ಒಂದು ಪಟಾಕಿ ಅಂಗಡಿಯಲ್ಲಿ ಏನೆಲ್ಲ ಕಲೆಕ್ಷನ್ಸ್ ಇದೆ, ಯಾವ ಯಾವ ಪಟಾಕಿಗಳು ಸಿಗುತ್ತೆ ನಮಗೆ ಅಂತ ಇವತ್ತು ಕೇಳೋಣ ಅವ್ರ ಜೊತೆನೆ. ಇದೊಂದು ಕಳದಾರಿ ಇದೆ, ನಾವು ಇದರಲ್ಲೇ ಹೋಗೋಣ. ಎಸ್ ಎಸ್, ನೋಡಿ ಅದ್ಭುತವಾದಂತಹ ಪ್ರತಿಕ್ರಿಯೆ ಇದೆ ಈ ಅಂಗಡಿಗೆ ಸುಳ್ಯದಲ್ಲಿ. ಎಸ್, thank you. ಹೇಗಿದ್ದೀರಿ ಸರ್?
Happy Deepavali.
ನಿಮಗೂ ಕೂಡ ದೀಪಾವಳಿ ಹಬ್ಬದ ಶುಭಾಶಯಗಳು. ಪಟಾಕಿ ಎಲ್ಲ ಗಮ್ಮತ್ತುಂಟು ಇವತ್ತು, ಜನಗಳ ರೆಸ್ಪಾನ್ಸ್ ಕೂಡ ಹಾಗೇನೆ ಉಂಟು. ನಮಸ್ಕಾರ ನಮಸ್ಕಾರ, ನಿಮಗೂ ಕೂಡ ಹ್ಯಾಪಿ ದೀಪಾವಳಿ.
Deepavali. ಕೊಡುವ ಎಲ್ಲರೂ ಬನ್ನಿ.
ನೋಡಿ ಫುಲ್ ಖುಷಿ ಬಿಂದಾಸ್ ಇದು. ಇಲ್ಲೆಲ್ಲ ನೋಡಿ ರಶ್, ಇಷ್ಟು ರಶ್. ಯಾಕೆ ಇಷ್ಟು ರಶ್ ಆಗಿದೆ ಅಂತ ಹೇಳಿದ್ರೆ ಇಲ್ಲಿ ಅಗ್ಗದ ದರಕ್ಕೆ ಕೊಡ್ತಾರೆ ಪಟಾಕಿ. ಎಲ್ಲೂ ಸಿಗಲ್ಲ ಸುಳ್ಯದಲ್ಲಿ, ಬೇರೆ ಎಲ್ಲೂ ಕಡೆ ಸಿಗಲ್ಲ. ಆದ್ರೆ ಸಿಗುವಂಥದ್ದು ಇದ್ರೆ ಅದು ಲಕ್ಷ್ಮೀ ಕಲ್ಕುಡ ಪಟಾಕಿ ಅಂಗಡಿಯಲ್ಲಿ ಮಾತ್ರ. ಹಾಗಾಗಿ ನಾವು ಇಲ್ಲಿ ಕಾರಣ. ಸರ್ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ, ಬನ್ನಿ.
ಆರಾಮ, ಸ್ವಲ್ಪ ಬ್ಯುಸಿಯಾಗಿದ್ದೇವೆ, ದೀಪಾವಳಿ ಪ್ರಯುಕ್ತ.
ಸೂಪರ್ ಆಗಿದ್ದೀರಾ? ಬ್ಯುಸಿ ಆಗಿದ್ದೀರಿ ಗೊತ್ತಾಯ್ತು. ಆದರೂ ಕೂಡ ನಮ್ಮ ನ್ಯೂಸ್ ನಾಟೌಟ್ ವೀಕ್ಷಕರಿಗೆ ಪರ್ಟಿಕ್ಯುಲರ್ ಆಗಿ ಪಟಾಕಿ ಬೇಕು, ಎಲ್ಲಿಗೆ ಹೋಗಬೇಕು ಅಂತ ಗೊತ್ತಾಗೋದಿಲ್ಲ ಸುಳ್ಯದಲ್ಲಿ, ಎಲ್ಲಿಗೆ ಬರಬೇಕು ಅಂತ ಹೇಳುವಾಗ ನಾನೇ ಹೇಳಿದ್ದೀನಿ, ಶ್ರೀ ಲಕ್ಷ್ಮೀ ಕಲ್ಕುಡ ಪಟಾಕಿ ಅಂಗಡಿ, ನಾವೂರಿಂದ ಕೆಳಗೆ ಇಳ್ಕೊಂಡು ಬನ್ನಿ, ಜಂಕ್ಷನಿಂದ ಇಲ್ಜರಲ್ಲಿ ಬಂದಾಗ ಸಿಗತ್ತೆ ಅಂತ.
ಹೌದು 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 ಸರ್, ನಾನು ಏನು ಹೇಳಬೇಕಾಗಿಲ್ಲ.
ಏನೇನು ಕಲೆಕ್ಷನ್ ಇದೆ ಸರ್ ನಮಗೆಲ್ಲ ಕ್ವಿಕ್ ಆಗಿ ಹೇಳಿಬಿಡಿ. ಹಾಂ
ಮೊದಲನೇದಾಗಿ ನಾಡಿನ ಸಮಸ್ತ ಜನತೆಗೆ ನಮ್ಮ ತಂಡದ ಪರವಾಗಿ ದೀಪಾವಳಿ ಆರ್ಥಿಕ ಶುಭಾಶಯಗಳನ್ನು ಹೇಳ್ತಾ ಎಲ್ಲ ಗ್ರಾಹಕರನ್ನು ನಮ್ಮಲ್ಲಿಗೆ ಬನ್ನಿ ಅಂತ ವಿನಂತಿಸಿಕೊಳ್ತಾ ಇದ್ದೇನೆ.
ಹಾಂ ಎಸ್, ಎಷ್ಟು ಎಷ್ಟು ಬಗೆಯ ಫೈಟರ್?
ನಂತರ ನೋಡಿ, ನಮ್ಮಲ್ಲಿ 240 ಶಾರ್ಟ್ ಇದೆ.
ಹಾಂ,
ಅದರಲ್ಲೂ 6 ಕಲರ್ಸ್, ಯಾವುದೇ ಕಲರ್ ನಮ್ಮಲ್ಲಿ 4 ಕಲರ್ಸ್ ಇಲ್ಲ.
ಫೋರ್ ಕಲರ್ಸ್ ಇಲ್ಲ.
ಬೇರೆ ಕಡೆ ಇರ್ಬೋದು, ನಮಗೆ ಗೊತ್ತಿಲ್ಲ. ನಮ್ಮಲ್ಲಿ ಎಲ್ಲ ಕಲರ್, ನಾವು ಯಾವ ಶಾರ್ಟ್ಸ್ ಕೊಟ್ಟರು ಕೂಡ ಎಲ್ಲ ಆರು ಕಲರ್ ಪಕ್ಕಾ ಬರ್ತದೆ.
Okay
ಇಲ್ಲ ಅಂತಿದ್ರೆ ನಾವು ಬೇರೆ ಐಟಮ್ ಫ್ರೀ ಕೊಡ್ಲಿಕ್ಕೆ ರೆಡಿ ಇದ್ದೇವೆ.
okay, yes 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 yes.
6 colours ನಮ್ಮಲ್ಲಿ 120 ಇದೆ, 60 ಇದೆ, 30 ಇದೆ, 15 ಇದೆ, 12 rider ಇದೆ. ಆಮೇಲೆ ನಯಾಗರ ಫಾಲ್ಸ್ ಅಂತೇಳಿ ವಿಶೇಷವಾದ ಒಂದು ಮಳೆ, ಗೋಲ್ಡನ್ ಮಳೆ, ಗೋಲ್ಡನ್ ಫೆದರ್ ಅಂತ ಹೇಳ್ತೇವೆ, ಅದಿದೆ.
ಮಳೆ, ಗೋಲ್ಡನ್ ಮಳೆ, ಓಹೋ, ಹಾಂ,
ನಂತರ ಅದರಲ್ಲಿ 2 ಬಾಲ್, 2 ಸರ್ತಿ ಹೊಡೆಯುವಂಥದ್ದು 2 ಬಾಲ್ಸ್ ಅಂತೇಳಿ ಇದೆ.
ಹೊಡೆಯುವಂಥದ್ದು. ಎಸ್ ಎಸ್,
ಮತ್ತೆ 100, 10K, 2K, 5K ಆ ಥರ ಮಾಲೆ ಪಟಾಕಿ ಅಂತ ಹೇಳ್ತೇವೆ, ಅದರದ್ದೆಲ್ಲ ಇದೆ.
ಎಲ್ಲ ಐಟಮ್ ಇದೆ. ಎಸ್,
ಮತ್ತೆ ಮಕ್ಕಳಿಗೆ ವಿಶೇಷವಾಗಿ ಡ್ರೋನು, ಹೆಲಿಕಾಪ್ಟರ್ ಅಂತ ಸುಮಾರು ಐಟಮ್ಗಳನ್ನು ಹಾಕಿದ್ದೇವೆ.
ಹಾಂ, ಎಸ್,
ನೋಡಿ, ಈ ಸರ್ತಿ ಹನುಮಂತನ ಗಡೆ ಕೂಡ ನೂತನವಾಗಿ ಬಂದಿದೆ ನಮ್ಮಲ್ಲಿಗೆ.
ಹಾಂ, ಇದೇ ಸರ್ ಇದು ಇದು ಹೇಗೆ ಸರ್, ಇದನ್ನು ಹೇಗೆ ಓಡಿಸೋದು?
ರಾವಣನ ವಧೆಗೆ
ಇದನ್ನು ಏನಿಲ್ಲ ಸರ್, ಇಲ್ಲಿಗೆ ಫೈರ್ ಮಾಡಿದ್ರೆ ಮಕ್ಕಳಿಗೆ ಈಗ ಇಟ್ಕೊಂಡ್ರೆ ಆಯ್ತು.
ಹಾಂ ಹಾಂ
ನಂತರ ಇದನ್ನು ಮೋಲ್ಡ್ ಆಗಿ ಕೂಡ ಯೂಸ್ ಮಾಡ್ಬೋದು.
ಹಾಂ,
ಏನಾದರೂ ನೀವು ಸಿಮೆಂಟ್ ಹಾಕಿ ಮಾಡೋದಾದ್ರೆ ಈ ಸ್ಕ್ರೂ ಅನ್ನು ಬಿಚ್ಚಿ ಇದರೊಳಗೆ ಫಿಲ್ ಮಾಡಿ ಅದನ್ನು ಕೂಡ ಮಾಡ್ಬೋದು.
ಸಿಮೆಂಟ್ ಕಾಂಕ್ರೀಟ್ POP ಹಾಕಿ ಮಾಡ್ಬೋದಾ ಸರ್? ಈಗ ಇದನ್ನೀಗ ಹೊಡಿಯುವಾಗ ಕಲರ್ ಮಾತ್ರ ಬರುತ್ತಾ, ಸೌಂಡ್ ಬರುತ್ತಾ?
ಹಾ,
ಜೋರು ಏನು ಸಮಸ್ಯೆ ಆಗೋದಿಲ್ಲ?
ಸೌಂಡ್ ಬರಲ್ಲ, ಫೈರ್ ಮಾತ್ರ ಬರುತ್ತೆ, ಫೈರ್ ಮಾತ್ರ ಬರುತ್ತೆ, ಏನಾಗಲ್ಲ.
ಹಾಂ, ಏನಾಗೋದಿಲ್ಲ. ಸುರ್ ಸುರ್ ಕಟ್ಟಿದ್ದಾರೆ
ಸುರ್ಸುರು ಕಟ್ಟಿದ್ದಾರೆ, ಫ್ಲವರ್ ಪಾಟ್ ಸೇಮ್.
ನೋಡಿ, ಈ ಥರ ಗದೆ, ಇದು ಆಂಜನೇಯನ ಗದೆ, ಅದನ್ನು ಈಗ ಪಟಾಕಿ ಥರನೂ ಬಂದಿದೆ. ಇದು ಹೇಗೆ?
ಇದು ಕೂಡ ವಿಶೇಷವಾದ ಫ್ಯಾನ್ಸಿ ಐಟಮು.
ಇದು ಗನ್ನು ಗನ್ನು.
ಇದು ನಮಗೆ ಯಾವುದೇ ಕಾರ್ಯಕ್ರಮ ಸಂದರ್ಭಗಳಿಗೆ ಇದನ್ನು ಯೂಸ್ ಮಾಡ್ಬೋದು.
ಹಾಂ, ಹೇಗೆ?
ಇದಕ್ಕೆ ಬ್ಯಾಟ್ರಿ ಹಾಕಿ ಈ ವೈರನ್ನು ಇದಕ್ಕೆ ಕನೆಕ್ಷನ್ ಮಾಡಿ ನೀವು ಪ್ರೆಸ್ ಮಾಡಿದರೆ ಇದರಲ್ಲಿ ಫೈರ್ ಬರ್ತದೆ.
ಹಾಂ ಹಾಂ ಹಾಂ, ಫೈರ್ ಬರ್ತದೆ.
ಫ್ಲವರ್ ಪಾಟ್ ಥರ ಸೇಮ್ ಈವೆಂಟ್ಗಳಿಗೆಲ್ಲ ಯೂಸ್ ಮಾಡ್ತಾರೆ, ಆ ಥರದ ವ್ಯವಸ್ಥೆ ಕೂಡ ನಮ್ಮಲ್ಲಿದೆ.
ನೋಡಿ, ಪಟಾಕಿ ದೀಪಾವಳಿ ಮುಗಿದ ಮೇಲೂ ಯೂಸ್ ಮಾಡುವಂಥದ್ದು ಇದು, ಕಾರ್ಯಕ್ರಮ ಎಲ್ಲ ಇರುವಾಗ ಅಂತ.
ಧನು, ನಮ್ಮ ಈ 240 ಶಾರ್ಟ್ ಎಲ್ಲಿದೆ? ಹ್ಯಾಂಡ್ ಶಾಟ್ ಧನರಾಜ್ ಕೊಡಿ ಅಣ್ಣ, ಅದು ಕೊಡಿ ಅಣ್ಣ.
ಎಸ್ ಎಸ್,
ನೋಡಿ, ಇದು ವಿಶೇಷವಾಗಿ ಸುಳ್ಯಕ್ಕೆ ಪ್ರಥಮ ಬಾರಿಗೆ ಎಂಟ್ರಿ ಕೊಟ್ಟಂಥದ್ದು.
ಸುಳ್ಯಕ್ಕೆ ಪ್ರಥಮ ಬಾರಿ ಎಂಟ್ರಿ.
240 ಶಾರ್ಟ್ ಇದೆ ಇದರಲ್ಲಿ.
ಹಾಂ
240 ಶಾರ್ಟ್ ಅಂತ ಹೇಳಿದ್ರೆ ಇದನ್ನು ಕೈಯಲ್ಲಿ ಹಿಡ್ಕೊಂಡು ಆರಾಮ್ಸೆ ಹೊಡಿಬೋದು.
ಹಾಂ,
ಇದಕ್ಕೆ ಒಂದು ಸೆಂಟ್ ಬೆಂಕಿ ಕೊಟ್ಟು ಹೀಗೆ ಹಿಡ್ಕೊಂಡು 240 ಶಾರ್ಟ್ ಅನ್ನು ಹೇಗೆ ಬೇಕು ಹಾಕಿ ತಿರುಗಿಸಿ ಈಚೆ ಈಚೆ ಬಿಡ್ಬೋದು.
ಕೈಯಲ್ಲಿ ಹಿಡ್ಕೊಂಡು. ಹಾಂ,
ಇದು ವಿಶೇಷ ಹೋಗುತ್ತೆ, ಮ್ಯಾಕ್ಸಿಮಮ್ ಒಂದು ಲೆವೆಲ್ಗೆ ಹೋಗ್ತದೆ.
ಎಲ್ಲಿವರೆಗೆ ಹೊಡೀತದ ಮೇಲೆ ಆಕಾಶ? ಹೌದಾ?
ಇದು ವಿಶೇಷವಾದ ಈ ಸರ್ತಿ ಹೊಸ ಒಂದು ಪ್ರಾಡಕ್ಟ್ ಸುಳ್ಯಕ್ಕೆ ಲಾಂಚ್ ಮಾಡಿದ್ದೇವೆ.
ಹೊಸ ಪ್ರಾಡಕ್ಟಾ? ಎಸ್,
ನೋಡಿ, ಇದು ಕಡ್ಡಿ ಮಕ್ಕಳಿಗೆ, ಸಣ್ಣ ಸಣ್ಣ ಮಕ್ಕಳಿಗೆ ಕೈಯಲ್ಲಿ ಕಡ್ಡಿ ಬೇಗ ಕೈಗೆ ಬರ್ತದೆ ಬೆಂಕಿ.
ಹಾಂ,
ಹಾಗಾಗಿ ನಾವು ಸಣ್ಣ ಮಕ್ಕಳಿಗೆ ನೋಡಿ ಇಷ್ಟು ಉದ್ದದ ಕಡ್ಡಿ ಅಂತಂದಿದ್ದೇವೆ.
ಓಕೆ,
ಇದು ಇಷ್ಟು ಉದ್ದ ಉಂಟು ಈ ಕಡ್ಡಿಗೆ. ಇದು ಬೇರೆ ಎಲ್ಲಿ ಎಷ್ಟಕ್ಕೆ ಮಾರ್ತಾರೆ ಗೊತ್ತಿಲ್ಲ.
ಹಾಂ,
ನಾವು ಹೋಲ್ಸೇಲ್ ಆಗಿ ಇದನ್ನು 200 ರೂಪಾಯಿಗೆ ಇವತ್ತಿಂದ ಕೊಡಲಿಕ್ಕೆ ಪ್ರಾರಂಭ ಮಾಡ್ತಾ ಇದ್ದೇವೆ.
200 ರೂಪಾಯಿ.
ಅದೇ ರೀತಿ ನಮ್ಮ ಗ್ರಾಹಕರಿಗೆ ವಿಶೇಷವಾಗಿ ಒಂದು ಕೂಪನ್ ಅನ್ನು ಮಾಡಿದ್ದೇವೆ.
ಹಾಂ ಹಾಂ ಹಾಂ, ಎಸ್,
ಈ ಕೂಪನ್ ನೋಡಿ, ಇದರಲ್ಲಿ 10 ಐಟಮ್ಸ್ ಅನ್ನ ಪ್ರಥಮ ಬಹುಮಾನವಾಗಿ ಟಿವಿ ಆಗಿ ಇಟ್ಟುಕೊಂಡು 1,000 ಖರೀದಿಗೆ 1,000 ಖರೀದಿಗೆ ಸುಮಾರು 50,000 ಬೆಲೆ ಬಾಳುವ ವಸ್ತುಗಳನ್ನು ವಿಶೇಷವಾಗಿ ಕೊಡ್ತಾ ಇದ್ದೇವೆ.
ಹಾಂ, ಹಾಂ, ಕೊಡ್ತಾ ಇದ್ರಿ. ಹಾಂ, TV.
1,000 ಖರೀದಿಗೆ ನೋಡಿ ಈ ತರ ನಾವು ಕೂಪನ್ ಅನ್ನು ಕೊಡ್ತೇವೆ.
ಹಾಂ
ಅವರ ಕಾಂಟ್ಯಾಕ್ಟ್ ನಂಬರ್ನ ಇದರಲ್ಲಿ ಬರೀತೇವೆ.
ಹಾಂ ಹಾಂ ಹಾಂ
ನಂತರ ಅವರು ಬಂದು ಈ ಕೂಪನ್ ಅನ್ನು ಪಡ್ಕೊಂಡು ನಾವು ಅವರ ನಂಬರ್ ಅನ್ನು ತೆಗೆದು ನಮ್ಮ ಬಾಕ್ಸ್ಗೆ ಹಾಕೋತೇವೆ.
ಓಕೆ,
ಯಾರಿಗೆ ಬಹುಮಾನ ಬಂದರೂ ಕೂಡ ಒಂದು ತಿಂಗಳೊಳಗೆ ಬಂದು ತಗೊಂಡೋಗಿ ಸಂತೋಷದಿಂದ ಕೊಡ್ಲಿಕ್ಕೆ ನಾವು ಸಿದ್ಧರಿದ್ದೇವೆ.
ಎಸ್ ಎಸ್
ದಯವಿಟ್ಟು ನಮ್ಮಲ್ಲಿ ಬಂದು ಗ್ರಾಹಕರಿಗೆ ಇದು ಒಂದು ಸೇವೆಯನ್ನು ಪಡ್ಕೊಳ್ಬಹುದು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಎಸ್. ಈಗ ನಿಮಗೆ ಕಸ್ಟಮರ್ ರಿಯಾಕ್ಷನ್ ಹೇಗಿದೆ ಇಲ್ಲಿ ಗೊತ್ತಾದ ತಕ್ಷಣ?
ಕಸ್ಟಮರ್ ರಿಯಾಕ್ಷನ್ ನೋಡಿ, ನೀವು ಕೇಳ್ಬೋದು ಕಸ್ಟಮರ್ ಹತ್ರ. ಬೇರೆ ಕಡೆ ಕಂಪೇರ್ ಮಾಡಿದ್ರೆ ನಮ್ಮಲ್ಲಿ ಯಾವ ಥರ ಜನಗಳಿದ್ದಾರೆ ಕಾಣ್ತಾ ಇದೆ ನಿಮಗೆ.
ಹಾಂ, ಎಸ್, ಹಾಂ ಹಾಂ
ಮತ್ತೆ ನೋಡಿ, ನಾವು ಇವತ್ತಿಂದ ಜನಗಳಿಗೆ ನಿಮ್ಮ ಮುಖಾಂತರ ಬಂದವರಿಗೆ 12 ಶಾರ್ಟ್ ಅನ್ನು ನಾವು ಇವತ್ತಿಂದ 200 ರೂಪಾಯಿ ಕೊಡ್ತಾ ಇದ್ದೇವೆ.
ಹಾಂ
ಕೇವಲ 200 ರೂಪಾಯಿಗೆ 12 ಶಾರ್ಟ್ ಕೊಡ್ತೇವೆ.
ಓಕೆ
15 ಶಾರ್ಟ್ ಅನ್ನ 350 ರೂಪಾಯಿಗೆ ನಾವು ಕೊಡ್ತೇವೆ.
ಓಕೆ
30 ಶಾರ್ಟ್ ಅನ್ನು 650 ರೂಪಾಯಿ ಕೊಡ್ತೇವೆ.
ಓಕೆ
60 ಶಾರ್ಟ್ ಅನ್ನು 1300 ರೂಪಾಯಿ ಕೊಡ್ತೇವೆ.
ಓಕೆ
120 ಶಾರ್ಟ್ ಅನ್ನು 2500 ರೂಪಾಯಿ ಕೊಡ್ತೇವೆ.
ಓಕೆ.
240 ಶಾರ್ಟ್ ಅನ್ನು 4300 ರೂಪಾಯಿಗೆ ನಾವು ಕೊಡ್ಲಿಕ್ಕೆ ಸಿದ್ಧರಾಗಿದ್ದೇವೆ.
ನೋಡಿ, ನ್ಯೂಸ್ ನೋಡೋ ವೀಕ್ಷಕರಿಗೆ ಎಂತ ಆಫರ್ ಕೊಟ್ಟಿದ್ದಾರೆ ಅವರು ಅಂತ ಹೇಳಿದ್ರೆ ನೋಡಿ.
ಅದೇ ರೀತಿ 1000 ವಾಲ್ ಅಂತ ಹೇಳಿದ್ರೆ ಮೊದಲು ಈಗ ಬೇರೆ ಎಲ್ಲ ಯಾವ ತರ ಒಂದು ಗಮ್ಟೆಪ್ ಹಾಕಿ ಅಂಟಿಸುವಂಥದ್ದು ಬರ್ತದೆ.
ಎಸ್, ಹಾಂ, ಹೌದು,
ನಮ್ಮದು ಪಿನ್ನಲ್ ಅಂತ ಹೇಳ್ತೇವೆ ನೋಡಿ, ಇದು ಪಿನ್ನಲ್ ಒರಿಜಿನಲ್ 1K ಪಕ್ಕ 1K count, 1000 ಕೌಂಟಿನಂತದ ಈ ಪ್ಯಾಕೆಟ್ ಅನ್ನು ನಾವು ತಂದಿದ್ದೇವೆ ಈ ಬಾರಿ.
ಓಕೆ, ಹಾಂ, S, ಹಾಂ, ಈ ಬಾರಿ ಹಾಂ
ಇದನ್ನು ನಾವು 600 ರೂಪಾಯಿ ಕೊಡ್ಲಿಕ್ಕೆ ನಾವು ರೆಡಿ ಮಾಡಿದ್ದೇವೆ.
600 ರೂಪಾಯಿಗೆ.
ಇದರ ತೂಕ ನೋಡಿ ಎಷ್ಟಿದೆ ಅಂತ,
ಎಸ್, ಇದು ಇಟ್ಕೊಳ್ಳಿ, ಇಲ್ಲಿ ಕೈಯೆಲ್ಲ ಫುಲ್ ಆಗಿದೆ. ಎಸ್, ಓ ಸಿಕ್ಕಾಪಟ್ಟೆ ತೂಕ ಇದೆ ಇದು.
ಇದರ ತೂಕ ಯಾವ ತರ ರೀತಿ ಇದೆ ಅಂತ ನೋಡಿ.
ಎಸ್,
ಇದರ ಸೆಕೆಂಡ್ 2000 ಇದೆ, ಅದನ್ನು ನಾವು 1200 ರೂಪಾಯಿ ಕೊಡ್ಲಿಕ್ಕೆ ರೆಡಿ ಇದ್ದೇವೆ.
ಓಕೆ ಓಕೆ
ಇದರದ್ದು 5000 ಇದೆ, 2300 ರೂಪಾಯಿ ಕೊಡ್ತೇವೆ.
ಓಕೆ,
10,000 ನೋಡಿ ಇಲ್ಲಿ ಟೈಗರ್ ಕಾಣಿಸ್ತಾ ಇದೆ, ಟೈಗರ್, ಅದನ್ನು ನಾವು 4000 ರೂಪಾಯಿ ಕೊಡ್ತೇವೆ.
ಹೌದು, ಟೈಗರ್. ಹಾಂ,
ಅದೇ ರೀತಿ ನೋಡಿ, ಇದೆಲ್ಲ ಬೇರೆ ಕಡೆ 500 ರೂಪಾಯಿ ಮಾರ್ತಾ ಇದ್ದಾರೆ, ನಾವು ಇದನ್ನು 400 ರೂಪಾಯಿ ಕೊಡ್ತೇವೆ.
ಅಷ್ಟು. ಹಾಂ,
ಇದು multi colour, flower pot multi colour ಇದು.
multi colour ಅಲ್ಲ? Yes
ಹಾಗಾಗಿ ವಿಶೇಷವಾದ ಎಲ್ಲ ಗ್ರಾಹಕರಿಗೆ ನಮ್ಮಲ್ಲಿ ನೋಡಿ ಈ ಸರಿ ಹೊಸದಾಗಿ ಒಂದು 10 into 10 10 into 10 ಅದೊಂದು ಹೊಸ ಬ್ರ್ಯಾಂಡ್ ಅದು, ಅದನ್ನು ಕೂಡ ನಾವು ಲಾಂಚ್ ಮಾಡಿದ್ದೇವೆ.
yes, okay okay okay
ಅದನ್ನು ಕೂಡ ನಾವು ಒಂದು ರೀಸನಬಲ್ ರೇಟಿಗೆ ಕೊಟ್ಟು ಗ್ರಾಹಕರಿಗೆ ಆನಂದ ಪಡಿಸಬೇಕು ಅಂತೇಳಿ ಸುಳ್ಯದ ಪ್ರತಿ ಜನತೆ ಈ ವರ್ಷದ ದೀಪಾವಳಿ ಹಬ್ಬವನ್ನು ಅತಿ ಕಡಿಮೆ ದರದಲ್ಲಿ ಪಟಾಕಿ ನಮ್ಮೊಂದಿಗೆ ಖರೀದಿಸಿ ಆಚರಣೆ ಮಾಡಲಿ ಅಂತ ನಮ್ಮೊಂದು ಆಸೆ.
okay okay. ಹಾಂ ಹಾಂ. ಆಮೇಲೆ ಮುಖ್ಯವಾಗಿ ನಿಮ್ಮ ಸ್ಲೋಗನ್ ಅಲ್ಲಿ ನೋಡಿದ ನಾನು ಹಸಿರು ಪಟಾಕಿ ಅಂತ ಇದೆ ಸರ್, ಏನು ಪರಿಸರ ಪೂರಕವಾಗಿರುವಂಥ ಪಟಾಕಿಗಳನ್ನು?
ಹೌದು ಹೌದು, ಪರಿಸರ ಪೂರಕವಾಗಿರುವಂತಂದ್ರೆ ಈಗ ಸರ್ಕಾರದ ಆದೇಶ ಕೂಡ ಅದೇ ರೀತಿ ಇದೆ.
ಹಾಂ,
ಹಾಗಾಗಿ ನಾವು ಕೂಡ ಅಲ್ಲಿ ಪರ್ಚೇಸ್ ಮಾಡುವಾಗ ಹಸಿರು ಪಟಾಕಿಯ ನಿಶಾನೆ ಅದನ್ನೇ ನಾವು ತಗೊಳ್ಬೇಕು ಅಂತೇಳಿ ನಾವು ಈ ಬಾರಿ ಅದನ್ನು ಪ್ರಯತ್ನ ಮಾಡಿದ್ದೇವೆ.
ಅದನ್ನೇ ಪ್ರತಿಯೊಂದು ಕೂಡ ಇಲ್ಲಿರುವಂಥದ್ದು ಹಸಿರು ಪಟಾಕಿ, ಗ್ರಾಹಕರಿಗೆ ಫ್ರೆಂಡ್ಲಿ ಆಗಿರುವಂಥದ್ದು.
ಹೌದು, ಇಲ್ಲಿ ಈ ಲೋಗೋ ಬರ್ತದೆ, ಹಸಿರು ಪಟಾಕಿ ಇದು ಲೋಗೋ ಇದಿರ್ತದೆ.
ಓಕೆ ಓಕೆ,
ಹಾಗಾಗಿ ನಾವು ಈ ಇಂಥ ಲೋಗೋ ಇರೋದನ್ನೇ ಮ್ಯಾಕ್ಸಿಮಮ್ ಎಲ್ಲ ಪರ್ಚೇಸ್ ಮಾಡಿದ್ದೇವೆ. ಗ್ರಾಹಕರಿಗೆ ಯಾವುದೇ ಒಂದು ಪೊಲ್ಯೂಷನ್ ಕಮ್ಮಿ ಇರಲಿ ಅಂತೇಳಿ ನಾವು ಇದನ್ನು ಪ್ರಯತ್ನ ಮಾಡಿದ್ದೇವೆ ನಮ್ಮ ಕಡೆಯಿಂದ, ನಮ್ಮ ತಂಡದ ಕಡೆಯಿಂದ.
ಹಾಂ, ಪ್ರಯತ್ನ ಮಾಡಿದಿರಿ. ಎಸ್, ಬೇರೆ ನೀವೇ ಹೇಳಿದಿರಿ 50,000ದವರೆಗೆ ಗೆಲ್ಬೋದು ಅಂತ.
ಬೇರೆ ಇದೆ, ಹೌದು, 50,000 ಗೆಲ್ಬಹುದು.
ಈಗ ಕೂಪನಲ್ಲಿ ನಾನು ಕೇಳ್ತಾ ಇರೋದು, ಕೂಪನಲ್ಲಿ ಈಗ ನಾನು 1,000 ರೂಪಾಯಿದು ಪರ್ಚೇಸ್ ಮಾಡಿದೆ,
ಒಂದು ಕೂಪನ್ ನಾವು ಉಚಿತ ಕೊಡ್ತೇವೆ ನಿಮಗೆ, 2 ಕೂಪನ್ ಕೊಡ್ತೇವೆ, 3 ಕೂಪನ್ ಕೊಡ್ತೇವೆ, 15 ಕೂಪನ್ ಕೊಡ್ತೇವೆ.
ನಾನು 2,000 ರೂಪಾಯಿ ಪರ್ಚೇಸ್ ಮಾಡಿದೆ, 3,000, 10,000,
10,000 ಖರೀದಿಗೆ 15 ಕೂಪನ್ ನಾವು ಕೊಡ್ತೇವೆ.
10,000ದ ಖರೀದಿಗೆ 15 ಕೂಪನ್ ಕೊಡ್ತಾರೆ. ನೋಡಿ ಎಂತೆಂಥ ಬಹುಮಾನ, 50,000ವರೆಗಿನ ಬಹುಮಾನ ನಮ್ಮನ್ನ ಕಾಯ್ತಾ ಇದೆ.
ಹೌದು,
ಹಾಗಾಗಿ ನೀವು ತಪ್ಪದೇ ನೀವು ಶ್ರೀ ಲಕ್ಷ್ಮೀ ಕಲ್ಕೂಡಕ್ಕೆ ಬರಲೇಬೇಕು ಸರ್. ಈಗ ಇಲ್ಲಿಗೆ ಬರಲಿಕ್ಕೆ ನಾನು ಹೇಳಿದೆ ನಾವೂರು ಮೂಲಕ ಬರಬೇಕು ಅಂತ. ಸುಳ್ಯ ನ್ಯಾಷನಲ್ ಹೈವೇಯಿಂದ ಒಂದೇ ದಾರಿ ಸೀದಾ ಇಳ್ಕೊಂಡು ಬರೋದು.
ಹೌದು, ಹಾಂ
ಅದು ಬಿಟ್ಟು ಬೇರೆ ಏನಾದರೂ ಬರುವ ದಾರಿ ಉಂಟಾ?
ಇದೆ ಸರ್, ಖಂಡಿತವಾಗ್ಲು.
ಹಾಂ,
ಮೊದಲನೇದಾಗಿ ಏನು ನಾವು ಕಲ್ಕುಡನ ಹೆಸರಿಟ್ಟುಕೊಂಡು ಮಾಡಿದ್ದೇವೆ, ಹಾಗಾಗಿ ನಾವು ಕಲ್ಕುಡ ರಸ್ತೆ ಅಂತೇಳಿ ನಾವು ಅದನ್ನು ನಾವೂರಿಗೆ ಬರುವ ಕಲ್ಕುಡ ರಸ್ತೆ ಅಂತ ಹೇಳಿದ್ದೇವೆ.
ಇಟ್ಟದು. ಹ್ಞೂ ಹ್ಞೂ
ನಿಜವಾಗ್ಲೂ ಕೂಡ ಕಲ್ಕುಡದ ರಸ್ತೆ ನಿಜ ಮುಖ್ಯ ದಾರಿಯಾಗಿದ್ದರೆ ನಾವು ಜಟ್ಟಿಪಳ್ಳ ರಸ್ತೆಯಿಂದ ಬರುವಾಗ ಹಿಲ್ ಸೈಡ್ನ ಕ್ರಾಸ್ ಆ ಸರ್ಕಲಲ್ಲಿ ಕೂಡ ದಿನಕರ ಅವರ ಅಂಗಡಿ ಇದೆಯಲ್ಲ, ಅದರ ಆಪೋಸಿಟ್ ಒಂದು ರಸ್ತೆ ಇದೆ, ಅದು ಬಂದರೆ ಸೀದಾ ನಮ್ಮ ಶಾಪಿಗೆ ಬರ್ತದೆ.
ಹ್ಞೂ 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 ಹ್ಞೂ
ಅದೇ ರೀತಿ ಗಾಂಧಿನಗರ ಸ್ಕೂಲ್ ಗ್ರೌಂಡು ಅದರಲ್ಲಿ ಇಳ್ಕೊಂಡು ಬಂದರೂ ಕೂಡ ಇದೇ ಜಾಗೆಗೆ ಬರ್ತದೆ.
ಹ್ಞೂ ಹ್ಞೂ
ಮೂರು ದಾರಿ ಇದೆ. ಮೊದಲನೇದಾಗಿ ನಾವು ನಮ್ಮ ಈ ಜಾಗೆಗೆ ನಾವು ಬಹಳಷ್ಟು ಒದ್ದಾಡಿದ್ದೇವೆ.
ಹಾಂ
ಈ ಬಾರಿಯ ಬಹಳಷ್ಟು ಕಷ್ಟಕರವಾಗಿತ್ತು.
ಹ್ಞೂ ಹ್ಞೂ
ಆದರೆ ನಮಗೆ ಮೊದಲನೇದಾಗಿ ನಾವು ಗಣೇಶ ಅವರು ಅವರ ಮಾವ ವಸಂತ್ ಶೆಟ್ಟಿ ಅವರಿಗೆ ನಾವು ಎಲ್ಲ ನಮ್ಮ ತಂಡದ ಪರವಾಗಿ ಅವರಿಗೆ ಚಿರಋಣಿಯಾಗಿರ್ತೇವೆ ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಬಯಸ್ತೇನೆ.
ಹ್ಞೂ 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 ಎಸ್ ಹಾಂ
ಯಾಕೆಂತ ಹೇಳಿದರೆ ನಮಗೆ ಎಲ್ಲಿ ಸ್ಥಳ ಸಿಕ್ಕದಂಥ ಸಂದರ್ಭದಲ್ಲಿ ಗಣೇಶ ಅವರಿಗೆ ಫೋನ್ ಮಾಡಿದಾಗ ಟಕ್ಕ ಬಂದು ನಿಂತು ನಮ್ಮೊಂದಿಗೆ ಕೈ ಜೋಡಿಸಿ ನಮಗೆ ಯುವಕರು ಬೆಳಿಬೇಕು, ನಿಮಗೇನು ಸಹಕಾರ ಬೇಕು ಖಂಡಿತವಾಗ್ಲೂ ನಾನು ಮಾಡ್ತೇನೆ, ನೀವು ಮಾಡಿ, ನಾನು ಇದ್ದೇನೆ ಅಂತೇಳಿ ನಮಗೆ ಪ್ರೋತ್ಸಾಹಿಸಿದ್ದಾರೆ, ಬೆನ್ತಟ್ಟಿ ಸಹಕರಿಸಿದ್ದಾರೆ ನಮಗೆ.
ಹಾಂ ಹಾಂ ಹ್ಞೂ ಹ್ಞೂ ಎಸ್
ಹಾಗಾಗಿ ಗಣೇಶಣ್ಣನಿಗೆ ವಿಶೇಷವಾದ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಅವರ ಮಾವ ವಸಂತ ಶೆಟ್ಟಿ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ನಾವು ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ.
ಹ್ಞೂ ಹ್ಞೂ
ಅದೇ ರೀತಿ ಗಣೇಶಣ್ಣ ಮಿಸ್ಸಸ್ ಸೀಮಕ್ಕ ಶೆಟ್ಟಿ ಅವರು, ಸೀಮಾ ಶೆಟ್ಟಿ ಅವರಿಗೂ ಕೂಡ ನಾವು ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ವಿಶೇಷವಾಗಿ ನಮಗೆ ಈ ಸ್ಥಳಕ್ಕೆ ಫೋನ್ ಮುಖಾಂತರ ನಮಗೆ ಮಾತಾಡಿಸಿಕೊಟ್ಟ ಸತೀಶ್ ಶ್ರೀದೇವಿ ಸ್ಟುಡಿಯೋ ಅವ್ರಿಗೂ ಕೂಡ ನಾವು ಮರೀಲಿಲ್ಲ, ನೆನಪಲ್ಲಿದ್ದೀರಿ ಸರ್.
ಹ್ಞೂ
ಖಂಡಿತವಾಗ್ಲೂ ನಿಮ್ಮೆಲ್ಲ ಸಹಕಾರದಿಂದ ನಾವು ಇಲ್ಲಿ ವ್ಯಾಪಾರ ಮಾಡಲಿಕ್ಕೆ ಅವಕಾಶ ಆಗಿದೆ. ಈ ಸಂದರ್ಭದಲ್ಲಿ ತಮಗೆಲ್ಲರಿಗೂ ಕೈ ಮುಗಿದು ಮತ್ತೊಮ್ಮೆ ಅಭಿನಂದಿಸ್ತಾ ಇದ್ದೇನೆ. ಎಲ್ಲರೂ ಶ್ರೀ
ಎಲ್ಲರೂ ಲಕ್ಷ್ಮೀ ಕಲ್ಕೂಡ ಪಟಾಕಿ ಅಂಗಡಿಗೆ ಬನ್ನಿ.
ಬನ್ನಿ, ಹ್ಯಾಪಿ ದೀಪಾವಳಿ.
ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು.
ಧನ್ಯಶ್ರೀ ಅಂತ.
ಧನ್ಯಶ್ರೀ ಅಂತ. ಎಲ್ಲಿಂದ ಬರ್ತೀರಿ ಧನ್ಯಶ್ರೀ ಅವರೇ?
ನಾರ್ಕೋಡು.
ನಾರ್ಕೋಡಿಂದ. ಹೇಗೆ ಈ ಪಟಾಕಿ ಅಂಗಡಿ ನಿಮಗೆ ಇಲ್ಲಿ ಉಂಟು ಅಂತ ಯಾರು ಹೇಳಿದ್ದು, ಹೇಗೆ ಗೊತ್ತಾಯ್ತು?
ನಮಗೆ ಮೊಬೈಲಿಂದಲೇ ಗೊತ್ತಾದದ್ದು, ಮತ್ತೆ ಅಲ್ಲಿ ಬ್ಯಾನರ್ ಹಾಕಿದಾರಲ್ಲ.
ಮೊಬೈಲಿಂದ ಗೊತ್ತಾಯಿತು, ಬ್ಯಾನರ್ ಹಾಕಿದ್ದಾರೆ, ಬ್ಯಾನರ್ ನೋಡಿ ಬಂದ್ರಿ.
ಹಾಂ ಹಾಂ.
ಈಗ ಯಾವ ಪಟಾಕಿಯನ್ನೆಲ್ಲ ಖರೀದಿ ಮಾಡಬೇಕು ಅಂತ ಯೋಚನೆ ಮಾಡಿದ್ರಿ?
ನಾನಿಲ್ಲ, ತಮ್ಮ.
ತಮ್ಮನ?
ಹಾಂ
ಎಸ್, ಯಾವ ಪಟಾಕಿ ಎಲ್ಲ ಖರೀದಿ ಮಾಡೋದಂದ್ರೆ ಈಗ ಪ್ಲ್ಯಾನ್ ಮಾಡ್ಕೊಂಡು ತಮ್ಮನ ಪ್ಲ್ಯಾನ್ ಮೇಲೆ ಬಂದಿರೋದು ನೀವು ಅಲ್ಲ?
ಹಾಂ ಹಾಂ
ಹೇಗೆ ಇಲ್ಲೆಲ್ಲ ಒಳ್ಳೆ ಕಲೆಕ್ಷನ್ಸ್ ಇದೆ ಅಂತ ಅನಿಸ್ತಾ ನಿಮಗೆ?
ಹಾಂ, ಚೆನ್ನಾಗಿದೆ ಅಂತ ಅನಿಸ್ತು.
ಚೆನ್ನಾಗಿದೆ ಅಂತ ಅನಿಸ್ತಾ? ಎಸ್ ಎಸ್ ಓಕೆ,
ನಾವು ಪ್ರೀವಿಯಸ್ ಇಯರಿಂದ ಇದೇ ಅಂಗಡಿಯಿಂದ ತಗೋತಿರೋದು, ಅದಕ್ಕೆ ಇಲ್ಲಿಂದ.
ಅದಕ್ಕೆ ಬಂದಿದ್ದೀರಿ ಅಂದರೆ ನೀವು ಪರ್ಮನೆಂಟ್ ಕಸ್ಟಮರ್ ಅಂತ ಆಯ್ತು ಇಲ್ಲಿಗೆ ಅಲ್ಲ?
ಹಾಂ.
ಲಿತೇಶ್.
ನಿತೇಶ್, ಎಲ್ಲಿಯವರು?
ಪೆರಾಜೆ.
ಪರಜಿಂದ ಈಗ ಪಟಾಕಿ ತಗೊಳ್ಳಿಕ್ಕೆ ಬಂದಿದ್ದೀರಿ.
ಹ್ಞೂ.
ಯಾವ ಪಟಾಕಿ ಎಲ್ಲ ತಗೊಳ್ಬೇಕು ಅಂತ ಡಿಸೈಡ್ ಮಾಡಿದಿರಿ ಈಗ?
ಬೀಡಿ ಪಟಾಕಿ ಮತ್ತು ದುರ್ಸು, ಕಿಟ್ಕ್ಯಾಟ್.
ಬೀಡಿ ಪಟಾಕಿ, ದುರ್ಸು, ಮತ್ತು ಇಲ್ಲಿ ಬೇರೆ ಬೇರೆ ಪಟಾಕಿ ಅಂದರೆ ಈ ಗದೆದು, ಮತ್ತು ಈ ಕೈಯಲ್ಲೇ ಹಿಡ್ಕೊಂಡು 240 ಶಾಟು ಮೇಲೆ ಆಕಾಶಕ್ಕೆಲ್ಲ ಹೋಗಿ, ಮುಂಚೆ ಕುಪ್ಪಿ ಬಾಟ್ಲಿ ಒಳಗೆ ಇಟ್ಟು ದುರ್ಸೆಲ್ಲ ಬಿಡ್ತಾ ಇದ್ರಲ್ಲ, ಈಗೆಲ್ಲ ಆಗಿಲ್ಲ, ಕೈಯಲ್ಲೇ ಹಿಡ್ಕೊಂಡು ಬಿಡ್ಬೋದು.
ಹ್ಞೂ. ಹಾಂ
ಗ್ರಾಹಕರಿಗೆ ಕಮ್ಮಿಗೆ ಸಿಗ್ತಾ ಉಂಟಾ ಈಗ?
ಹಾಂ, ಕಮ್ಮಿ ಸಿಗ್ತಾ ಉಂಟು.
ಕಮ್ಮಿಗೆ ಸಿಗ್ತಾ ಉಂಟಾ? ಎಸ್.
ಎಲ್ರಿಗೂ ದೀಪಾವಳಿ ಹಬ್ಬ ಶುಭಾಶಯಗಳು. ನನ್ನ ಹೆಸರು ಬಾಬು ನಾಯ್ಕ್ ಅಂತೇಳಿ.
ಬಾಬು ನಾಯ್ಕ. ಹಾಂ ಹಾಂ
ಇಲ್ಲಿ ಭಾಳ ಬೇರೆ ಬೇರೆ ರೀತಿಯ ಪಟಾಕಿಗಳಿದೆ.
ಹಾಂ.
ಎಲ್ಲರೂ ಪಟಾಕಿಯನ್ನು ಖರೀದಿಸಿ.
ಎಂತ ಹೆಸರು ನಿಂದು?
ನನ್ನ ಹೆಸರು ಧ್ರುವ.
ಧ್ರುವ ಅಂತೇಳಿಯಾ?
ಹಾಂ.
ಹೆಂಗಟ್ಟು ನಮ್ಮ ಸುಳ್ಯಲ್ಲಿ ಪಟಾಕಿ ಎಲ್ಲ ಖುಷಿ ಆತ ಈ ಅಂಗಡಿ?
ಹಾಂ, ಖುಷಿ ಆಯ್ತು.
ಲಕ್ಷ್ಮೀ ಕಲ್ಕುಡ ಪಟಾಕಿ ಅಂಗಡಿ ಖುಷಿ ಆತಾ?
ಹಾಂ, ಖುಷಿ ಆಯ್ತು. ಪಟಾಕಿ ಎಲ್ಲ ಸುಮಾರು ಕೊಟ್ಟರಲ್ಲ.
ಪಟಾಕಿ ಎಲ್ಲ ಸುಮಾರು ಕೊಟ್ಟವೆನಾ?
ಹಾಂ.
ಪಟಾಕಿ ಒಟ್ಟಿಗೆ TV ಕೊಟ್ಟವೆ, ಜೊತೆಗೆ ಕೂಲರ್ ಕೊಟ್ಟವೆ.
ಹಾಂ.
ಇಂಥದ್ದು ಎಲ್ಲಿ ಅವಕಾಶ ಉಂಟು? ಬೇರೆ ಎಲ್ಲಿ ಇಲ್ಲಲ್ಲ.
ಬೇರೆ ಇಲ್ಲೇ ಎಲ್ಲಿ ಸಹ.
ಹಾಂ, ಹಂಗೆ ಇಲ್ಲಿಗೆ ಬಂದದ್ದಾ?
ಹ್ಞೂ.
ರಾಜೇಶ್ ಅಂತೇಳಿ, ಸುಳ್ಯ ಮನೆ.
ಹಾಂ, ಸುಳ್ಯ.
ಹೌದು, ಮತ್ತು ಈಗ ದೀಪಾವಳಿ ಹಬ್ಬ ಈಗ ಉಂಟಲ್ಲ, ಈಗ ಸಂಜೆ ಆಗುವ ಯಾವ ಮಳೆಯಿಂದಾಗಿ ಸ್ವಲ್ಪ ಏನಾದರೂ ಪ್ರಾಬ್ಲಮ್ ಆಗಲಿಕ್ಕೂ ಸಾಧ್ಯತೆ ಉಂಟು.
ಉಂಟು.
ಆದರೆ ಎಂತ ಮಾಡೋದು, ದೀಪಾವಳಿಯನ್ನು ಆಚರಿಸಬೇಕು ಅಲ್ಲ, ಹೊಡ್ಸ್ಬೇಕು, ಆಚರಿಸಲೇಬೇಕಲ್ಲ.
ಎಂತ ಮಾಡೋದು, ಪಟಾಕಿ ಹೊಡಿಸಲೇಬೇಕು. ಹೌದು,
ಅದೊಂದು ಹಬ್ಬವನ್ನು ಯಾವಾಗಲೂ ಬಿಡಲಿಕ್ಕೆ ಆಗೋದಿಲ್ಲ.
ಹಾಂ, ಮಳೆ ಬಂದರೂ ನಮ್ಮವ್ರು ಪಟಾಕಿ ಹೊಡಿಸೋದು ಬಿಡುವುದಿಲ್ಲ.
ಹಾಗೆ ಮಳೆ ಹೌದು, ಏನಿಲ್ಲಾದರೂ ಡೇ ಟೈಮಾದ್ರು ಓಡಿಸ್ತಾರೆ.
ಒಲೆ ಬುಡದಲ್ಲಿ ಇಟ್ಟಾದ್ರೂ ನಾಳೆ ಹೊಡಿಸ್ತಾರೆ ಅಲ್ಲ, ಗ್ಯಾರಂಟಿ ಅಲ್ಲ.
ಹಾಂ, ಹೌದು, ಓಡಿಸ್ತಾರೆ. ಮತ್ತು ಸಂಜೆ ಆಗಿದ್ದರೂ ಏನಾದರೂ ಮಾಡಿ ಬೆಳಿಗ್ಗೆಯಾದ್ರು ಓಡಿಸಿ ಒಂದು ಆಚರಣೆ ಮಾಡ್ತಾರೆ.
ಬೆಳಿಗ್ಗೆ ಹೊಡಿಸಿ.
ಹೌದು.
ಯಾವ ಪಟಾಕಿ ಹೊಡ್ಸೋಕಂತ ತೀರ್ಮಾನ ಮಾಡಿದ್ದು ಇವತ್ತು?
ವಿಡಿಯೋ ಟಾಗಿ
ಬೀಡಿ ಪಟಾಕಿ. ಮತ್ತೆ ಈ ಗುದ್ದುವ ಪಟಾಕಿ ಇಲ್ಲ? ಹಾಂ, ಅದಿಲ್ಲ, ಅದು ಸಹ ಉಂಟಾ?
ಉಂಟು. ಹಾಂ
ಪಿಸ್ತೂಲೆಲ್ಲ ಉಂಟು ಇಲ್ಲಿ, ನೋಡಿದ್ಯಾ?
ಹಾಂ.
ಯಾವ ಪಟಾಕಿ ಎಲ್ಲ ತಗೊಂಡಿದ್ಯಾ?
ನಾನು ಚಿಟ್ಪಟ್ ಚಿಟ್ಪಟ್ ಸಿಎಂ ಹಸನ್.
ಹಾಂ, ಎಂತ ಹೆಸರು ಎಂತ? ಹಸನ್. ಈಗ ಎಷ್ಟು ಪಟಾಕಿ ತಗೊಂಡಿದ್ಯಾ?
ನಾನು 5.
5 ಪಟಾಕಿಯಾ? 5 ಪಟಾಕಿ ತಗೊಂಡಿದ್ಯಾ? ಒಳ್ಳೆ ಓಡಿಸ್ಬೇಕು, ಸೌಂಡ್ ಬರಬೇಕು, ಎಲ್ಲಿ ಸುಳ್ಯದಲ್ಲೆಲ್ಲ ಕೇಳಬೇಕು, ದಡ ಬಡ ಅಂತೇಳಿ. Okay, S.
ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಭರತ್, ನಾವು ಶ್ರೀ ಗಣೇಶ್ ಪ್ರಿಂಟರ್ಸ್ ಅವರ ಉಮೇಶ್ ಅವರ ಮಗ. ಗಣೇಶ್ ಪ್ರಿಂಟರ್ಸ್ ಮತ್ತು ಗಣೇಶ್ ಡಿಜಿಟಲ್ಸ್ ಅಂತ ಎರಡು ಸಂಸ್ಥೆಗಳನ್ನು ನಡೆಸ್ತಾ ಇದ್ದೇವೆ. ಪ್ರತಿ ವರ್ಷದ ಹಾಗೆ ಸೂರಜ್ ಅವರು ಮತ್ತು ಅವರ ಸಂಗಡಿಗರು ಒಂದಿಷ್ಟು ಸ್ಥಳಾವಕಾಶದ ಕೊರತೆ ಇದ್ರೂ ಸಹ ಒಳ್ಳೆಯ ಜಾಗದಲ್ಲಿ ಒಂದು ಪಟಾಕಿ ಅಂಗಡಿಯನ್ನು ಮಾಡಿದ್ದಾರೆ. ಎಲ್ಲರೂ ಸಹ ಬಂದು ಅವರಿಗೊಂದು ಪೂರ್ಣ ಸಹಕಾರವನ್ನು ನೀಡಬೇಕು ಹಾಗೂ ಒಳ್ಳೆಯ ಮತ್ತು ಅತ್ಯುತ್ತಮ ದರದ ಹಾಗೂ ಕಡಿಮೆ ಬೆಲೆಯಲ್ಲಿ ಸೂರಜ್ ಹತ್ರ ಮತ್ತು ಅವರ ಸಂಗಡಿಗರ ಹತ್ರ ಮಾತಾಡಿದ ಒಳ್ಳೆಯ ದರದಲ್ಲಿ ನಿಮಗೆ ಪಟಾಕಿಗಳಲ್ಲಿ ಲಭ್ಯವಿರುತ್ತದೆ. ಹಬ್ಬವನ್ನು ಅತ್ಯಂತ ಸಡಗರದಿಂದ ಆಚರಿಸಿ.